ಖ್ಯಾತ ಗಾಯಕ ಮೊಹಮ್ಮದ್ ರಫೀರ್ ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಹಾಗೂ ಯುರೇಕಾ ಅಕಾಡೆಮಿ ಸಹಯೋಗದಲ್ಲಿ ಏಕ್ ಶಾಮ್ ರಫಿಕೆ ನಾಮ್ ಗೀತಾ ಗಾಯನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದು ಯುರೇಕಾ ಅಕಾಡೆಮಿ ಅಧ್ಯಕ್ಷರೂ ಆದ ದೀಪಕ್ ದೊಡ್ಡಯ್ಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು ಸಂಸರಿಗೆ ಬರೋದೇ ಕಷ್ಟ ಒಂದೈದು ಬಾರಿ ಫಿಲ್ಸ ಮಾಡಿಸ್ಕೊಂಡಿದೆ ಅವರು ಇಲ್ಲಿಗೆ ನೂರು ವರ್ಷ ಕಲಿತಾ ಇದೆ ನೂರು ವರ್ಷ ತುಂಬ್ತಾ ಇದೆ ಹಾಗಾಗಿ ಅವರ ಒಂದು ನೆನಪು ಮಾಡ್ಕೊಳ್ಳೇಬೇಕು ಸಂಗೀತದಲ್ಲಿರೋರು ಅಂತ ಸಂಗೀತ ಕ್ಷೇತ್ರದಲ್ಲಿ ಯಾರಿದ್ದಾರೆ ಅವಳು ನಮ್ಮ ಹತ್ರ ನೆನಪು ಮಾಡ್ಕೊಳ್ಳೇಬೇಕು ಅದರಲ್ಲೂ ಒಂದು ಜನ್ಮಶತಾಬ್ದಲ್ಲಿ ಅದನ್ನು ನಿಮಿಸ್ಕೊಳ್ಳೋವಂಥದ್ದು ಡಿಸೆಂಬರ್ ಇಪ್ಪತ್ನಾಲ್ಕು ಹುಟ್ಟಿದ್ದವರು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ನಾಲ್ಕು ಕಾರ್ಯಕ್ರಮ ಮಾಡಬೇಕಂತ ಕೇಳಿದ್ವಿ ಇಪ್ಪತ್ತೊಂದನೇ ತಾರೀಕು ಇಟ್ಕೊಂಡಿದ್ವಿ ಶಾಮ್ ರಫಿಕೆ ನಾವು ಅಂತ ಒಂದಿನ ಸಂಜೆ ರಫಿಯವರ ಹೆಸರಿನಲ್ಲಿ ಕಲಿಯೋಣ ಅಂತ ಏಕ ರಫಿಕೆ ನಾಮ್ ಅಂತ ರಫಿಯವರ ಹೆಸರಿನಲ್ಲಿ ಒಂದಿನ ಸಂಜೆ ಕಲಿಯೋಣ ಅನ್ನುವಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಕುದುಗಿಸಿ ಸಂಗೀತ ಅಕಾಡೆಮಿ ಕಳೆದ ಹತ್ತು ವರ್ಷಗಳಿಂದ ಚಿಕ್ಕಮಗಳೂರಿನಲ್ಲಿ ಒಂದು ಹೊಸ ಕಲೆಯನ್ನು ಸೃಷ್ಟಿ ಮಾಡಿದೆ ಸಂಗೀತ ಬೇರೆ ಬೇರೆ ಸಂಗೀತ ನಿರ್ದೇಶಕರು ಬೇರೆ ಬೇರೆ ಚಲನಚಿತ್ರ ನಟರು ಹೀರೋಗಳು ಅವರೇಷ್ಟು ಕಾರ್ಯಕ್ರಮ ಮಾಡ್ಕೊಂಡಿರುವಂಥದ್ದು ಇದು ಮೂವತ್ತು ರೀತಿಗಾಗಿ ಆಡ್ತಾ ಇರೋದು ನೂರ ಎರಡನೇ ಕಾರ್ಯಕ್ರಮ ಪರ್ವಿ ಸಂಗೀತ ಕೋರ್ವಿ ಒಂದು ಗಾನಯಾನದಲ್ಲಿ ಅದು ನವೆಂಬರ್ ಇಪ್ಪತ್ತ ಈ ತಿಂಗಳ ಇಪ್ಪತ್ತೊಂದನೇ ತಾರೀಕು ಕಲಾ ಮಂದಿರದಲ್ಲಿ ನಡೀತಾ ಇದೆ ಅವರ ಶ್ರೇಷ್ಠ ಗೀತೆಗಳು ಜನಮಾನಸವನ್ನು ಗೆದ್ದಂತಹ ಹಾಡುಗಳನ್ನು ನಮ್ಮ ಸ್ಥಳೀಯ ಮತ್ತು ಹೊರಗಿನ ಖ್ಯಾತ ಹಾಡುಗಾರರು ಮಾಡ್ತಾ ಇದ್ದಾರೆ ಅದರ ಸಾರಥ್ಯವನ್ನು ನಮ್ಮ ಸಕೋ ಸಂಗೀತ ಅಕಾಡೆಮಿ ಟ್ರಸ್ಟ್ನ ಸಂಸ್ಥಾಪಕರಾದ ಸುಧೀರ್ ಅವರು ಅವರ ಸಾರಥ್ಯದಲ್ಲಿ ಸಲೈಕಾಯ ಗಡಿ ಅಂತೇಳಿ ಭಾಳ ಖ್ಯಾತ ಗಾಯಕ ಹಿಂದಲೇ ಗಾಯಿತು ಶಿವಮೊಗ್ಗ ಶಿವಮೊಗ್ಗದವರು ಹಾಗೆ ಚೇತನ್ ರಾಮ್ ಅಂತ ಹಾಸನ ಅವರು ಅವರ ಒಂದು ಸ ಅವರು ಟೀಮ್ ಅವರಿಬ್ಬರು ಭಾಳ ಪ್ರಖ್ಯಾತರು ಅವ್ರ ಜೊತೆಗೆ ಸ್ಥಳೀಯರು ವೆಂಕಟೇಶ್ ಇದ್ದಾರೆ ಕೆಂಪಂದಿ ಅಂತೇಳಿ ಬಹಳ ಒಳ್ಳೆಯ ಹಾಡುಗಾರ್ತಿ ಅಮಿಷ ಅವ್ರು ಆಡ್ತಾ ಇದ್ದಾರೆ ವಿಷ್ಣು ಭಾರದ್ ರಾಜ್ ರಕ್ಸಾನ ರಮ್ಯಾ ಮಧುಸೂಲ್ದಾನಿ ಚೈತನ್ಯ ಮತ್ತು ಪುಣ್ಯಶ್ರೀ ಪೃಥ್ವಿ ಶ್ರೀ ಶ್ರೀ ಪೃಥ್ವಶ್ರೀ ಇವರ ಹಾಡುಗಳ ಒಂದು ಸುರಿಮಳೆ ಶನಿವಾರ ಸಂಜೆ ಆದರೆ ನಿಮ್ಗೆ ಗೊತ್ತಿಲ್ಲ ಯಾವುದೇ ಕಾರ್ಯಕ್ರಮ ಒಂದು ವೇದಿಕೆ ಕಾರ್ಯಕ್ರಮ ಹೇಳ್ತೇಬೇಕು ಮೂವರೇ ನೆನಪು ಅದರ ಕಾರ್ಯಕ್ರಮದ ಉದ್ಘಾಟನೆಯನ್ನ ನನ್ನ ನೆಚ್ಚಿನ ಸಂಸದರಾದ ಗೋಟಾ ಶ್ರೀನಿವಾಸ ಅವರು ಮಾಡ್ತಾರೆ ವಿಧಾನ ಪರಿಷತ್ ಸದಸ್ಯರು ಮಾಜಿ ಸಚಿವರಾದ ರವಿ ಅವರು ಬರ್ತಾರೆ ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಸ್ ಎಲ್ ಭೋಜಿ ಅವರು ಇಲ್ಲಿನ ಶಾಸಕರಾದ ತಮ್ಮಯ್ಯನವರು ನಗರಸಭೆ ಅಧ್ಯಕ್ಷರಾದ ಶಿವಕುಮಾರ್ ಸುಜಾತ ಶಿವಕುಮಾರ್ ಅವರು ಮತ್ತು ಇವರು ಬಹಳ ಹಿರಿಯ ಕಲಾ ಪೋಷಕರು ನಮ್ಮ ಗುರುಮೂರ್ತಿಗಳು ಮತ್ತು ನಾಮ ಹಾಸ್ಯಗಾರರು